Hi hello everyone, welcome my YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಏನೋ ಕೆರೆ ತೋರಿಸ್ತಿದ್ರಲ್ಲ ಅಂತ ಅಂದ್ಕೋಬೇಡಿ. ಇದು ಕುಣಿಗಲ್ನ ದೊಡ್ಡ ಕೆರೆ, ಅಂದರೆ ಕುಣಿಗಲಲ್ಲಿ ಫೇಮಸ್ ಇರೋ ಅಂಥ ದೊಡ್ಡ ಕೆರೆ. ಇದು ಬಂದು 1321 ಎಕರೆ ಜಾಗ ಇದೆ. ಕುಣಿಗಲ್ ಕೆರೆ ಅಷ್ಟು ದೊಡ್ಡದಿದೆ. ಅಂದರೆ 1321 ಎಕರೆ, ಅಂದಾಜು ಮಾಡ್ಕೊಳ್ಳಿ ಎಷ್ಟು ಅಗಲ ಇರ್ಬೋದು ಅಂತ. ಈ ಕೆರೆ ಅಂದರೆ ಕುಣಿಗಲಲ್ಲಿ ಫೇಮಸ್ ಅಂದರೆ ಕುಣಿಗಲ್ನ ದೊಡ್ಡ ಕೆರೆ ಅಂತಲೇ ಹೇಳ್ಬೋದು. ಇದು ಈ ವರ್ಷಕ್ಕೊಂದ್ಸಲ ಕೋಡಿ ಆಗುತ್ತೆ ಕುಣಿಗಲ್ ಕೆರೆ. ಸೊ ಇವಾಗಲೂ ಕೂಡ ಕೋಡಿ ಆಗಿತ್ತು, ಬಟ್ ಸ್ವಲ್ಪ ಆಲ್ರೆಡಿ ನೀರು ಕಮ್ಮಿ ಆಗಿದೆ. ನಾವು ನೋಡ್ಕೊಂಬರೋಣ ಅಂತ ಬಂದಿದ್ವಿ, ಬಟ್ ನಾವು ಬರೋಷ್ಟೊತ್ತಿಗೆ ಅಲ್ಲೇ ಸಂಜೆ ಆಗಿತ್ತು. ಆಲೇ ಸಂಜೆ 6 o'clock ಅನಿಸುತ್ತೆ. ಸ್ವಲ್ಪ ನೋಡಿ, ಅಲ್ಲೇ ಸೂರ್ಯನಿಲ್ಲ ಏನಿಲ್ಲ, ಎಲ್ಲ ಸ್ವಲ್ಪ ಲೈಟಾಗಿ ಕತ್ಲೆ ಕತ್ಲೆ ಥರ ಆಗಿದೆ. ಬಟ್ಟು ಕೋಡಿ ನೋಡೋಣ ಅಂತ ಬಂದಿದ್ವಿ. ಈ ಕುಣಿಗಲ್ ಕೆರೆಗೆ ಒಂದು ದೊಡ್ಡ ಇತಿಹಾಸನೇ ಇದೆ. ಏನಪ್ಪ ಅಂತಂದರೆ, ಈ ಕುಣಿಗಲ್ ಅನ್ನೋ ಹೆಸರು ಹೇಗೆ ಬಂತು ಅಂತ ಹೇಳ್ಬಿಟ್ಟು. ಈ ಕುಣಿಗಲ್ ಅನ್ನೋ ಹೆಸರು ಅಂದರೆ ಇಲ್ಲಿ ಶಿವ ಪಾರ್ವತಿ ಈ ಕಲ್ಲಲ್ಲ, ಅಲ್ಲಿ ಮುಂದೆ ಇನ್ನೂ ಒಂದು ದೇವಸ್ಥಾನ ಇದೆ, ಸೋಮನಾಥೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಅಲ್ಲೇ ಆ ಜಾಗದಲ್ಲಿ ಇರುವಂಥ ಕಲ್ಲುಗಳ ಮೇಲೆ ಶಿವ ಮತ್ತು ಪಾರ್ವತಿ ಅವರಿಗೆ ಇಷ್ಟ ಆದಾಗ ಅಲ್ಲಿ ನೃತ್ಯ ಮಾಡ್ತಿದ್ರಂತೆ ಕಲ್ಲುಗಳ ಮೇಲೆ. ಸೊ ಇವರು ನೃತ್ಯ ಮಾಡೋದು ನೋಡಿ ಕಲ್ಲುಗಳು ಕೂಡ ಕುಣಿತಿದ್ವಂತೆ ಅವಾಗ. ಆಗಿನ ಕಾಲದಲ್ಲಿ ಶಿವ ಪಾರ್ವತಿ ಅಲ್ಲಿ ನೃತ್ಯ ಮಾಡೋದು ನೋಡಿ ಕಲ್ಲುಗಳು ಸಹ ಅದ್ರ ಜೊತೆ ಕುಣಿಯುವಂತೆ. ಸೊ ಆವಾಗಿಂದ ಅಂದರೆ ಕಲ್ಲು ಕುಣಿಯೋದು ನೋಡಿಬಿಟ್ಟು ಕುಣಿತ ಕಲ್ ಅಂತ ಹೆಸರು ಬಂತು. ಸೊ ಅದನ್ನು ಕುಣಿತ ಕಲ್ಲು ಹೋಗಿ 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 ಕುಣಿಗಲ್ ಆಗಿದೆ ಇವಾಗ. ಅದು ಒಂದು ಇತಿಹಾಸ, ಅಂದರೆ ಆಗಿನ ಜನದ ಒಂದು ನಂಬಿಕೆ ಅಷ್ಟೇ. ಅಂದರೆ ಅದು ಸುಳ್ಳೋ ನಿಜನೋ ಗೊತ್ತಿಲ್ಲ, ಬಟ್ಟು ಆಗಿನ ಜನಗಳು, ಹಿಂದಿನ ಕಾಲದ ಜನಗಳು ಹೇಳೋದು ಅದು. ಬಟ್ ನಾವು ಕೂಡ ಇವಾಗ ಅದನ್ನೇ ನಂಬ್ಕೊಂಡಿದ್ದೀವಿ. ಸೊ ಹಂಗಾಗಿ ಕುಣಿಗಲನ್ನ ಹೆಸರು ಬಂತು. ಈ ಕುಣಿಗಲ್ ದೊಡ್ಡ ಕೆರೆಯಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯ ಇದೆಯಲ್ಲ, ಆ ದೇವಸ್ಥಾನದ ಬಾಗಿಲು ಕೂಡ ಈ ಕುಣಿಗಲ್ ಕೆರೆ ಒಳಗಡೆ ಇದೆ ಅಂತ ಹೇಳ್ತಾರೆ. ಏನೋ ಒಂದು ವಿಷಯಕ್ಕೆ ಕೋಪ ಬಂದಾಗ ರಂಗನಾಥ ಸ್ವಾಮಿ ಕಾಲಲ್ಲಿ ಒದ್ರು ಬಾಗಿಲನ್ನ, ಆ ಬಾಗಿಲು ಕುಣಿಗಲ್ ಕೆರೆ ಮಧ್ಯದಲ್ಲಿ ಇದೆ ಅಂತ ಹೇಳ್ತಾರೆ. ಬಟ್ ಗೊತ್ತಿಲ್ಲ, ಇದೆಯಂತೆ. ನಾವು ಕೂಡ ನೋಡೋಣ ಅಂತ ಬಂದಿದ್ವಿ. ನೋಡಿ, ತುಂಬ ನೀರು ಹೋಗ್ತಾ ಇದೆ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ಬಟ್ಟು ಅಲ್ಲಿ ಪರವಾಗಿಲ್ಲ, ಬಟ್ ಫುಲ್ ಮುಂದೆ ಬಂದಾಗಂತೂ ತುಂಬ ಭಯ ಆಗುತ್ತೆ. ಸೊ ಸೇಮ್ ಜೋಗ್ ಫಾಲ್ಸಲ್ಲಿ ಹೇಗೆ ಹೋಗ್ತೀವೋ ಆ ಥರ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ತೊಗೊಂಡು ಹೋಗ್ಬೇಕು. ಅಂದರೆ ಫಸ್ಟ್ ಹೋಗ್ತೇನೆ ಭಯ ಆಗೋದು, ಸ್ಟೆಪ್ಸು.
ಬಂದ್ವಿ, ಇನ್ನೂ ನೀರು ಜಾಸ್ತಿ ಇತ್ತು, ಬಟ್ ಇವಾಗ ಕಮ್ಮಿ ಆಗಿದೆ. ಮಕ್ಕಳೆಲ್ಲ ಆಡೋದಕ್ಕೆ ತುಂಬ ಭಯ ಆಗುತ್ತೆ, ಅಂದರೆ ಕೆಳಗಡೆ ಎಲ್ಲ ಸ್ವಲ್ಪ ಪಾಚಿ ಕಟ್ಟಿರೋದ್ರಿಂದ ಕಾಲು ಜಾರುತ್ತೆ ಅನ್ನೋ ಭಯ ಇರುತ್ತೆ. ಸೊ ನಾವಂತೂ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೋಡಿ ನೀರು ಹೇಗೆ ಹೋಗುತ್ತೆ ಅಂತ. ಅಂದರೆ ಜೋಗ್ ಫಾಲ್ಸ್ ಆ ರೇಂಜಿಗೆ ಹೋಗಲ್ಲ, ನಾವು ಕಡಿಮೆ ಹೋಗುತ್ತೆ. ಬಟ್ ನೀರು ಸೌಂಡು ಹೆವಿ ಬರುತ್ತೆ. ಫುಲ್ಲು ಏನೋ ಭೂಲೋಕದಿಂದ ಬಿದ್ದಿದೆ ಅನ್ನೋ ಆ ಥರ ಸೌಂಡ್ ಬರುತ್ತೆ.
ಏ, ಮುಂದಕ್ಕೆ ಹೋಗ್ಬೇಡ ಚಿನ್ನಿ.
ಬಟ್ ತುಂಬ ಚೆನ್ನಾಗಿತ್ತು. ಸಂಜೆ ಆಗಿರೋದ್ರಿಂದ ನೀರು ಯಾವ ಥರ ಅಂದರೆ ನೀರು ಫುಲ್ಲು ಖಾಲಿ ಆಗಿದೆ. ಕೆರೆ ಖಾಲಿ ಆಗಿದೆ. ಇಲ್ಲಿ ಎಲ್ಲ ಬರೀ ಇಲ್ಲಿ. ನಾನು ಕೂಡ ಸ್ವಲ್ಪ ದೂರ ಅಂದರೆ ತುದಿವರೆಗೂ ಹೋಗಿದ್ದೆ, ಬಟ್ ಕೆಳಗಡೆ ಇಳಿಯೋದಕ್ಕೆ ಭಯ ಆಯಿತು. ಕುಣಿಗಲ್ಗೆ ಯಾರ್ಯಾರು ಬರ್ತೀರಾ, ವಿಸಿಟ್ ಕೊಡ್ತೀರಾ, ಈ ಕೆರೆನ ಒಂದ್ಸಲ ನೋಡ್ಕೊಂಡು ಹೋಗಿ. ಕುಣಿಗಲ್ ಕೆರೆ ತುಂಬ ಚೆನ್ನಾಗಿದೆ. ಇನ್ನು ಮುಂದೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಇದು ನೀರು ಹರಿಯುವಂಥ ಜಾಗ ಅಷ್ಟೇ, ಬಟ್ ಇನ್ನೂ ಕೆರೆ ಮುಂದೆ ಇದೆ. ಅಲ್ಲಿ ದೇವಸ್ಥಾನ ಕೂಡ ಇದೆ, ಪಾರ್ಕ್ ಇದೆ, ಎಲ್ಲ ಇದೆ.
ಯಾರೋ ನಿಂಬೆಹಣ್ಣು ಕಾಯೆಲ್ಲ ಇಟ್ಕೊಂಡು ಬಿಟ್ಟವ್ರು.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದು ಕುಣಿಗಲ್ಗೆ ಬರೋರು ಒಂದ್ಸಲ ನೋಡಿಕೊಂಡು ವಿಸಿಟ್ ಕೊಟ್ಟು ಹೋಗಿ.
ಏ ಚಿನ್ನಿ, ಆ ಕಡೆನೇ ಇದಿರೋದು, ಆಳ ಇರೋದು ಆ ಕಡೆ ಹೋಗ್ಬಿಡಿ ಬೇಕಾದ್ರೆ.
ನಮ್ಮ ಕುಣಿಗಲ್ ಕೆರೆ ಹೇಗಿತ್ತು ಅಂತ ನೋಡಿದ್ರಲ್ಲ, ಒಂದು ಕಮೆಂಟಲ್ಲಿ ತಿಳಿಸಿ ಹೇಗಿದೆ ನಮ್ಮ ಕುಣಿಗಲ್ ಕೆರೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ.
ಇಲ್ಲ ಈ ಕಡೆ ಸೈಡಲ್ಲಿ ಕಲ್ ಮೇಲೆ ಹೋಗ್ರಿ. ನಿಧಾನಕ್ಕೆ ನಡೀರಿ. ಪಂಕಜ ಹೇಳಿದ್ ಕೇಳಿಸ್ತಾ? ನೋಡಿ ಫ್ರೆಂಡ್ಸ್, ಕುಣಿಗಲ್ ಕೆರೆ. ಈ ಆಳ ಐತಿ, ಸುಮ್ಮನಿರಲ್ಲಿ ಕೂಡ. ಹ್ಞೂ, ಮಾಡಿ ಒಂದ್ ಈಜ.
ಲೈಟಾಗೆಲ್ಲ ನೆಂದಿದ್ವಿ. ಸೊ ಹಂಗಾಗಿ ಅಲ್ಲೇ ಸೈಡಲ್ಲಿ ಜೋಳ ಹಾಕ್ತಿದ್ರು. ಆ ಉಪ್ಪು ಖಾರ ಹಾಕಿ ಜೋಳ ಕೊಟ್ಟರು. ಸಂಜೆ ಟೈಮಲ್ಲಿ ಏನು ಸಖತ್ತಾಗಿತ್ತು ಗುರು ಅಂದರೆ ತುಂಬ ಚೆನ್ನಾಗಿತ್ತು ತಿನ್ನೋದಕ್ಕೆ. ನೋಡಿ ಫುಲ್ಲು ಕತ್ತಲೆ ಆಗ್ಬಿಟ್ಟಿದೆ, ಆಲ್ರೆಡಿ 7 o'clock ಆಗಿತ್ತು. ನಾವು ಕೂಡ ಜೋಳ ತಿನ್ಕೊಂಡು ಅಲ್ಲೇ ಒಂದು ಹಾಫ್ ಆನ್ ಅವರ್, ಇನ್ನೂ ಹಾಫ್ ಆನ್ ಅವರ್ ಇದ್ದು ತಿಂದು ಎಂಜಾಯ್ ಮಾಡ್ಕೊಂಡು ಹೋದ್ವಿ. ನಮ್ಮ ಕುಣಿಗಲ್ ಕೆರೆ ಹೇಗಿದೆ ಅಂತ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.